ಸಂಸದರಲ್ಲಿ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಬರ್ತಾರೆ. ಇದು ಒಂದು ಟೀಮ್ ವರ್ಕ್ ಹೇಗಿರ್ತದೆ ಅಂದ್ರೆ ಒಂದು 400 ಮೀಟರ್ಸ್ ರಿಲೇ ಅಂತ ಏನು ಹೇಳ್ತೀವಿ ಅಲ್ಲ, ರಿಲೇ ಇದ್ದಂಗೆ ಇದು ಒಂದು ಅನುದಾನ ಅಂದ್ರೆ. ಮೊದಲನೇ ರೌಂಡ್ ಫಾಸ್ಟ್ ಆಗಿ ಓಡಿರ್ತಾರೆ, ಎರಡನೇದು ಓಡಿರ್ತಾರೆ, ಮೂರನೇದು ಓಡಿರ್ತಾರೆ, ನಾಲ್ಕನೇ ರೌಂಡ್ ಓಡ್ಲಿದ್ರೆ ಮೂರು ರೌಂಡ್ ಓಡಿದ್ದು ವ್ಯರ್ಥ ಆಗ್ತದೆ. ಹೀಗಾಗಿ ನಾಲ್ಕನೇ ರೌಂಡ್ ಏನು ಓಡ್ತಾರಲ್ಲ ಅದು ಬಹಳ ಇಂಪಾರ್ಟೆಂಟ್ ಇರೋದು. ಅವ್ರು ಎಷ್ಟು ಲಘುಟ ಫಿನಿಶ್ ಮಾಡ್ತಾರಲ್ಲ ಅದು ವಿಜಯಕ್ಕೆ ಹಾದಿ. ಹಾಗಾಗಿ ಕೊನೆ ರೌಂಡ್ ನಲ್ಲಿ ಓಡಿ ಈ ಒಂದು ಯೋಜನೆಯನ್ನ ತಂದುಕೊಟ್ಟರು, ಅದು ಅತ್ಯಲ್ಪ ಅವಧಿಯಲ್ಲಿ ನಮ್ಮ ಸಂಸದರು. ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ನಮ್ಗೆ ಇಬ್ರು ನಮ್ಮವರೇ. ಇದರಲ್ಲಿ ಸುಮ್ಮನೆ ಅನಾವಶ್ಯಕ ಚರ್ಚೆ ಮಾಡೋದು ನನಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಇದನ್ನು ಈ ಒಂದು ವಿಷಯವನ್ನು ಹೇಳಿಕೆ ನಾನು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದೆ.
ಸರ್, ಈಗ ಮತ್ತೊಂದು ಏನ್ ಕೇಳಿ ಬರ್ತಾ ಇದೆ ಅಂದ್ರೆ, ಅಧಿವೇಶನದಲ್ಲಿ ಕೇವಲ ಅಥಣಿ ಅಲ್ಲ, ಗೋಕಾಕ್ ಹೋಗುವ ಸಹ ಒಂದು ಮಂಜೂರಾತಿ ಬೇಕಂತ ಹೇಳಿ ಧ್ವನಿ ಎತ್ತಿದ್ರು. ಅಥಣಿಗೆ ಮಾತ್ರ ಮಂಜೂರಾಗಿದೆ, ಗೋಕಾಕ್ ಯಾಕೆ ಮಂಜೂರಾಗಿಲ್ಲ? ಇದು ಶ್ರೇಯಸ್ ಸಲ್ಲಬೇಕಾಗಿದ್ದು ಲಕ್ಷ್ಮಣ ಸವದಿಗೆ ಅಂತ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಂತ?
ಹೇಳುವಾಗ ಈಗ ನೀವು ಒಂದು ಗೌಟಿದಾಗ ಹೇಳ್ತಿರ್ತಿರಲ್ಲ, ಕೇಳುವಾಗ ಒಂದ್ ಏಳೆಂಟು ಕೇಳಿಬಿಡುದು, ಎಷ್ಟು ಕೊಡ್ತಾರೆ ಕೊಡ್ತಾರಂತ. ಒಂದ್ ಎಂಟು ಕೇಳಿದಾಗ ನಾಲ್ಕರ ಕೊಡ್ತಾರಂತಂದ ಕೇಳುವಂತದ್ದು ಒಂದು ಜನರೂಢಿ. ಹೀಗಾಗಿ ಒಂದು ಮೂರ್ನಾಲ್ಕು ಕೇಳಿದಾಗ ಒಂದು ಎರಡು ಕೊಡ್ತಿರ್ತಾರೆ. ಅವರು ಗೋಕಾಕ್ ಮತ್ತು ಅಥಣಿ ಕೇಳಿದ್ರು, ಈಗ ಅಥಣಿ ಕೊಟ್ಟಿದ್ದಾರೆ. ಇನ್ನು ಮುಂಬರುವ ದಿನದಲ್ಲಿ ಗೋಕಾಕು ಬಹುಶಃ ಕೊಡ್ತಾರೆ ಅನ್ನುವಂತ ವಿಶ್ವಾಸದ.
ಅದು ಅಲ್ಲಿ ಸಂಸದ ಪ್ರಯತ್ನ ಮಾಡಿಲ್ಲ ಜಗದೀಶ್ ಶೆಟ್ಟರ್ ಅವರ, ಅದು ಅವ್ರ ವೈಫಲ್ಯ.
ಮತ್ತೆ ಗೋಕಾಕ್ ನಮ್ಮ ಸಂಸದರ ವ್ಯಾಪ್ತಿಗೆ ಬರುವುದಿಲ್ಲ.
ಅವು ಜಗದೀಶ್ ಶೆಟ್ಟರ್ ಅವ್ರ ವೈಫಲ್ಯ, ಅವ್ರ ಪಟ್ಟು ಹಿಡಿದುಕೊಂಡಿರ್ಬೇಕಾಗಿತ್ತು.
ಆಮೇಲೆ ಇದಕ್ಕಿಂತ ಮುಂಚೆ ಇನ್ನೂ ಒಂದು ವಿಷಯ ಹೇಳಬೇಕು. ಇದು ಮೊದಲು ಕೊಕೊಟ್ನೂರದಲ್ಲಿ ಸ್ಥಳವನ್ನ ಕೊಟ್ಟಿದ್ರು. ಮಹೇಶ್ ಕುಮಟಳ್ಳಿ ಅವರಿದ್ದಾಗೂ ಹೋಗಿತ್ತು, ಲಕ್ಷ್ಮಣ್ ಸವದಿ ಅವರು ಇದ್ದಾಗಲೂ ಕೊಕಟ್ನೂರ ಒಂದು ಇದಾಗಿತ್ತು. ಒಂದು ಕಮಿಟಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದು ಸೂಕ್ತವಲ್ಲ ಅಂತಂದಾಗ ಶಿನಾಳದನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಎಲ್ಲರೂ ಶ್ರಮ ಇದೆ, ಗುಡಿಗೆ ಎಲ್ಲರ ಶ್ರಮ ಇರ್ತದೆ. ಕಳಸ ಇಡೋದು ಬಹಳ ಮುಖ್ಯ ಆಗ್ತದೆ. ಕಳಸ ಇಡುವಂತ ಕೆಲಸವನ್ನ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾಡಿದಾರೆ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ.
ಅವರು ಸಂಸತ್ನ್ಯಾಗೂ ಮಾತಾಡ ಇದನ್ನ ಮಾಡ್ಯಾರಲ್ಲ ಕ್ಲಿಯರ್.
ಅದ್ರ ಬಗ್ಗೆ ನಿಮ್ಗೆ ಯಾವ ದಾಖಲೆ ಬೇಕು ನಾನು ದಾಖಲೆ ಕೊಡ್ತೀನಿ. ಸುಮ್ಮನೆ ಇದು ಏನಾಗ್ತದೆ, ಅಥಣಿಯಲ್ಲಿ ಏನೇ ಮಾಡಿದ್ರು ಅದರಲ್ಲೇ.
ಸರ್, ಮೊನ್ನೆ ಸರ ಶಾಸಕರ ಮೇಲೆ ಒಂದು ಏನೋ ಒಂದು ಆಪಾದನೆ ಬಂದಾಗ ಕಾಂಗ್ರೆಸ್ ಅವ್ರು ಯಾರೂ ಇದ್ದಿದ್ದಿಲ್ಲ. ಅದ್ರಾಗ ಮೂಲ ಕಾಂಗ್ರೆಸ್ ಅವ್ರು ಯಾರೂ ಕಾಣಿಸ್ಲಿಲ್ಲ. ಇಲ್ಲಿ ಏನೈತಿ, ಶಾಸಕರೇ ನಿಮ್ಮವ್ರ ಹತ್ರ ಹೇಳ್ತೀರಿ. ಅಲ್ಲಿ ಮೊನ್ನೆ ದೊಡ್ಡ ಪ್ರಮಾಣ ಒಂದು ಇದನ್ನ ಮಾಡ್ರಿ, ರ್ಯಾಲಿ ಮಾಡ್ರ, ಅದ್ರಾಗ ಯಾರೂ ಕಾಂಗ್ರೆಸ್ ಅವ್ರು ಕಾಣಿಸ್ಲಿಲ್ಲ.
ಮೂಲ ಅಥವಾ
ಶಾಸಕರು ಬೆಂಬಲಿಗರು ಅಥವಾ ನೀವು
ಅವತ್ತು ಅಲ್ಲಲ್ಲ, ಅವತ್ತು
ಏ, ಇಲ್ಲ, ಇಲ್ಲ, ಇದ್ರಲ್ಲ. ಇದ್ರಲ್ಲ, ರಮೇಶ್ ಅವ್ರು ಇದ್ರಲ್ಲ.
ನಮ್ಮ
ಪಕ್ಷದ ML ನಿಮ್ಮ
ಪಕ್ಷದಲ್ಲಿ ಒಂದ್ ನಿಮಿಷ.
ಅಭಿಮಾನಿ ಬಳಗದ ಅಭಿಮಾನಿಗಳು ಯಾರ್ಯಾರು ಹೋಗಿದ್ರು.
ನಾವು ವಿಜು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಎಲ್ಲರೂ ಸೇರಿ ನಾವು ಅವರನ್ನ ಗೆಲ್ಲಿಸಿದ್ದೇವೆ. ಹೀಗಿರುವಾಗ ಮೊನ್ನೆ ನಡೆದಂತ ಒಂದು ಪ್ರತಿಭಟನೆಯಲ್ಲಿ ನಾವು ಅವತ್ತು ಊರಲ್ಲಿ ಇರಲಿಲ್ಲ. ನಾವು ಪೂರ್ವ ನಿಯೋಜಿತ ಒಂದು ಕೆಲಸ ಇರೋದ್ರಿಂದ ನಾವು ಊರಲ್ಲಿ ಇರಲಿಲ್ಲ. ಇದ್ದವರು ಕೆಲವರು ಭಾಗಿಯಾಗಿದ್ದಾರೆ. ಅದ್ರ ಜೊತೆ ಇದು ಒಂದು ಅವರ ಒಂದು ವೈಯಕ್ತಿಕ ಅಲ್ಲಿ ಅವತ್ತು ಏನ್ ನಡೆದದ್ದು ನಮ್ಗೆ ಗೊತ್ತಿಲ್ಲ.
ನಿಮ್ಮದು ನೀವು ನಿಯೋಜಿತ ಕಾರ್ಯಕ್ರಮ ಅದ್ರ ಈಗ ಬಸವರಾಜ್ ಬುಟ್ಟಾಳ್ ಅವರು, ಸಂಕ್ ಅವರು, ಮತ್ತು ಅವರ ಗೌಡ್ರು, ಅಧ್ಯಕ್ಷರು ಎಲ್ಲಿ?
ನಾವೆಲ್ಲ ಸೇರಿನೇ ಹೋಗಿದ್ದೀವಿ. ಪೂರ್ವ ನಿಯೋಜಿತ ಕಾರ್ಯಕ್ರಮ.
ವಿಜಯ್, ನನ್ನ ಬಗ್ಗೆ ನಿಮ್ಗೆ ಅಂದ್ರೆ ಮಾಹಿತಿ ಇಲ್ಲ ಅನಿಸ್ತೈತಿ.
ಅದು ಇಲ್ಲ ಇಲ್ಲ ಅಲ್ಲ, ಈಗ
ನಾ ಇವತ್ತ ಹೊರಗೆ ಬಂದೇನಿ, ಯಾಕಂದ್ರೆ ನಂಗೆ ಹಾರ್ಟ್ ಪ್ರಾಬ್ಲಮ್
ನೀವು ಭಾಷಣ ಮಾಡಿ.
ಇಲ್ಲ ವಿಜಯ್ ಅವರ ಅದು ಪಕ್ಷದ ಕಾರ್ಯಕ್ರಮ ಆಗಿದ್ದಿಲ್ಲ, ಅಭಿಮಾನಿಗಳ ಇದು ಇತ್ತು,
ಆದ್ರಿಂದ ನಾ ಇವತ್ತರ ಕೋರ್ಟಿಗೆ ಇವತ್ತ ಹೊರಗೆ ಬಂದೇನಿ. ಅಂದ್ರೆ ನಾ ಹೊರಗೆ ಬಂದೇನಿ.
ಅದು
ಯಾರ್ಯಾರು ಅಭಿಮಾನಿಗಳು ಇದ್ರು ಹೋಗಿದ್ರು ಅಷ್ಟೇ.
ನಮಗೆ ಕೇಳೋ ಪದ್ಧತಿ ನೀವು ಹೇಳಿದ್ರೆ ಅದಕ್ಕೆ ಹೇಳಿದ್ರಪ್ಪ ನಾವು.
ಲಕ್ಷ್ಮಣ್ ಸವದಿ ಅಭಿಮಾನಿಗಳಂತ
ಹಾಂ, ಬ್ಯಾಡ ಅಂದ್ರೆ ಕೇಳೋದು ಬಿಡ್ರಿ.
ಕರೆಕ್ಟ್ ವಾಟ್ಸಪ್.
ನಿಯೋಜಿತ ಆಗಿರ್ತಕ್ಕಂಥ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ.
ಅದು ಎಸ್.ಎಲ್. ಗುರುಪತಿ ಅವ್ರು ಮಾಡಿರಲ್ಲ,
ಹೀಗಾಗಿ ಅವರ ಅಭಿಮಾನಿಗಳೆಲ್ಲ ಭಾಗವಹಿಸಿದ್ರು, ನಾವು ಊರಲ್ಲಿ ಇರಲಿಲ್ಲ.
ಎಲ್.ಎಸ್. ಗುರುಪತಿ. ಅದು ಎಲ್.ಎಸ್. ಗುರುಪತಿ ಹೇಳಿ ಇದು ಮಾಡ್ಯಾರ ಅವ್ರಿಗೆ. ಅವ್ರು ಬೇಕಾದ್ರೆ ಬೇಕಾದ್ರೆ ಹೇಳ್ಕೊಂಡಾರ ಅವ್ರು, ಎಲ್ಲರಿಗೂ ಹೇಳಿಲ್ರಿ ಅವ್ರು.
ನಾನು
ನಮ್ಮ ಹಳಿ ಈಗ ಎರಡು ಇದೈತಿ.
ಸಂಸದರು ಯಾವುದಾದ್ರೂ ಕಡೆ
ಒಂದು ನಿಮಿಷ.
ಏನಾದರೂ ರಿಕ್ವೆಷನ್ ಲೆಟರ್ ಅದು ಕೊಟ್ಟಂಥದ್ದು ಏನಾದರೂ ಇದೆಯಾ ಈ
ನಮ್ದು ಆಗ್ತದೆ.
ಇದು ಶಿವು, ಪಾರ್ಲಿಮೆಂಟ್ದಾಗ ಮಾತಾಡೋದು ಅಧಿಕೃತ ದಾಖಲೆ, ಅದು ಕಾನೂನು.
ಸಂಸದರು? ಅಲ್ಲ,
ಅಲ್ಲಿ ಲೆಟರ್ ಕೊಡಬೇಕು ಅಂತಿಲ್ಲ. ಇಲ್ಲ, ಇದು ತಪ್ಪು, ಇದು ತಪ್ಪು.
ಈಗ ಇಲ್ಲಿ ತಳಮಟ್ಟದಿಂದ ಈಗ ಇವ್ರ ಕ್ಷೇತ್ರದಿಂದ ಏನಾದರೂ ಲೆಟರ್ ಗಿಟ್ರ್ ಏನಾದರೂ ಪಾಸ್ ಮಾಡಿದ್ರೆ ನಾನು ಕೇಳ್ತೇನೆ,
ಇಲ್ಲ, ನಾನು ಇಲ್ಲ ಇಲ್ಲ ಇದು ಇಲ್ಲ ಸ್ವಲ್ಪ ಇದು
ಈಗ ಶಿವ ಅಲ್ಲ
ನಾನು ಅದನ್ನ ಕೇಳ್ತಾ ಇದ್ದೀನಿ, ಏನಾದರೂ ದಾಖಲೆ ಅದ ಇದ್ದರೆ ಕೊಡಿ
ದಾಖಲೆ ಕೊಡ್ತಾರ
ಅಲ್ಲಲ್ಲ, ಒಂದ್ ನಿಮಿಷ.
ಅಂತ ಹೇಳಿ.
ಇಲ್ಲ ಇಲ್ಲ
ಇದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನಿಮ್ಗೆ ಕೊಡ್ತೀವಿ. ಜೊತೆಗೆ ಒಂದಿನ ಒಂದು ಫಿಕ್ಸ್ ಮಾಡೋಣ. ಅಥಣಿಗೆ ಬಂದಂತ ಎಲ್ಲಾ ಯೋಜನೆಗಳ ಒಂದು ದಾಖಲಾತಿಗಳನ್ನು ತೆಗೆದುಕೊಂಡು ಯಾರು ಏನೇನು ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಬಹಿರಂಗ ಚರ್ಚೆ ಆಗುತ್ತೆ.
ಅಲ್ಲ, ಅದಲ್ಲ, ಇದಕ್ಕಾದ್ರೂ ಅಲ್ಲ ಅಲ್ಲ ಶಿವು, ಇವರು ಜೊಲ್ಲೆ ಅವರು ಇದ್ದಾಗ ಅದನ್ನು ಅವರು ಪಾರ್ಲಿಮೆಂಟ್ದಾಗ ಆಯ್ತು ಹೇಳ್ತೀನಿ ಕೇಳಿ, ಪ್ರೊಸೆಸ್ ಚಾಲು ನಡೀತಾ, ಒಗಟ್ಟು ರಿಜೆಕ್ಟ್ ಆಯ್ತಾ.
ಬರೀ ಇದು ಒಂದರ ಬಗ್ಗೆನೇ ಚರ್ಚೆ ಮಾಡೋದಕ್ಕಿಂತ
ಮುಂದೆ ಎಲ್ಲರಿಗೂ ಜಾಗ ನೋಡಕತ್ತೀರ, ಅದು ರಿಜೆಕ್ಟ್ ಆಯ್ತಾ. ನಂತರ ಇಲ್ಲಿ ಶಿನಾಳ್ ಜಾಗ ನೋಡಿದ್ರು, ಅದು ಪ್ರೊಸೆಸ್ದಾಗಿತ್ತು. ಅವ್ರು ಏನು ಹೇಳ್ರ ಜೊಲ್ಲೆ ಅವ್ರು, ಅವ್ರದ್ದು ಪಾತ್ರ ಐತಿ. ನಾವು ಇಲ್ಲ ಅಂತ ಹೇಳಿ ಇವ್ರೇನು ಹೇಳಿ ನೀವು ಯಾರೋ ಸರಿಯಾಗಿ ಹೆಸರು ಹಾ ಅದ ಪಾರ್ಲಿಮೆಂಟ್ದಾಗ ಒಬ್ಬ ಸದಸ್ಯರು ಮಾತಾಡ್ತಾರ ಅಥವಾ ವಿಧಾನಸಭೆ ಶಾಸಕರು ಮಾತಾಡ್ತಾರ ಅಂದ್ರೆ ಅದು ಅಧಿಕೃತ.
ಅಲ್ಲ, ಎಲ್ಲಾರ್ದು ಐತೆ ಅಂತ ಹೇಳಿದಾರೆ ಅವ್ರು, ಇವ್ರದ್ದು ಇಲ್ಲ ಅವ್ರದ್ದು ಇಲ್ಲ ಅಂತ ಯಾವುದೂ ಹೇಳಿಲ್ಲ. ಅದು ಅಧಿಕೃತ ದಾಖಲೆನ ಅದು.
ಅದಕ್ಕಿಂತ ದೊಡ್ಡ ದಾಖಲೆ ಯಾವ್ದು ಬೇಕು? ಇಲ್ಲ, ಕಾನೂನು ಮಾಡ್ತಕ್ಕಂಥ ಜಾಗ ಅದ. ನಮ್ಮ ಬೇಡಿಕೆಗಳನ್ನ ಹೇಳ್ಕೊಳಕ, ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳಕ ನಮ್ಮ ಪ್ರತಿನಿಧಿನಲ್ಲಿ ಕಳಿಸಿರ್ತೀವಿ.
ಅಲ್ಲ, ಅದ್ರ
ಅಲ್ಲೇ ಮಾತಾಡ್ತಾರಂದ್ರೆ ಇನ್ನು ಅದಕ್ಕಿಂತ ದೊಡ್ಡ ದಾಖಲೆ ನಿಮ್ಗೆ ಯಾವ್ದು ಬೇಕು?
ಅಲ್ಲ, ನಾವು ಅವ್ರ ದಾಖಲೆ ಬಗ್ಗೆ ನಾನು ಅದಕ್ಕೆ ಕೇಳ್ತಾ ಇಲ್ಲ, ಇವ್ರು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಹಂಗೇನಾದ್ರು ಕೊಟ್ಟದಿದ್ರೆ ಅದ್ರದ್ದು ಒಂದು ಕೊಡಿ ಸರ್,
ಇದೇ ದಾಖಲೆ. ಈಗ ಯಾವ ಕಡೆ ವಿಡಿಯೋ ಅದಾವ ಕೊಡ್ರಿ
ಯಾವ್ದು
ಅದು ಇದ್ದಲ್ಲಿ
ಸದ್ಯ.
ದಾಖಲೆ ಬೇಕು ನಿಮಗೆ?
ಅದೊಂದು ದಾಖಲೆ. ಈಗ ಇವರು ಸಂಸದರು ಏನಾದರೂ ಲೆಟರ್ ಕೊಟ್ಟಂಥದ್ದು ಇದನ್ನ, ಅಂದ್ರೆ ಇಲ್ಲಿ ಪ್ರಪೋಸಲ್ ಇದನ್ನ ಮಾಡಿ ಬೇಕು ಅನ್ನೋದು
ನಮಗ್ ಬೇಕು ಅಂತ ಸರ್ ಬೇಡಿಕೆ ಇಟ್ಟಿದ್ರೆ.
ಹೌದು,
ಬೇಡಿಕೆ ಇಟ್ಟಂತ ಏನಾದರೂ ಲೆಟರ್ಸ್ ಇದ್ರೆ, ಅಲ್ಲ ನಾನು ಅದನ್ನ ಕೇಳ್ತಾ ಇಲ್ಲ, ಹಂಗೇನಾದ್ರೂ ಇದ್ದರೆ ಕೊಡ್ರಿ ಅಂತ ಹೇಳಿ, ಕೊಡಬೇಕಂತ ಹೇಳಿದ್ರು.
ಅಲ್ಲ, ಎಲ್ಲದಕ್ಕೂ ಲೆಟರ್ ಕೊಡ್ಬೇಕಂತಲ್ಲ. ಕೆಲವೊಂದು ಸ್ಪಾಟ್ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ್ಲೂ ಒಂದೊಂದು ಯೋಜನೆಗಳನ್ನು ಡಿಕ್ಲೇರ್ ಮಾಡಿ ಹೋದಂತ ಸನ್ನಿವೇಶಗಳಲ್ಲಿ
ಇಲ್ಲ, ಅಧಿಕೃತ ದಾಖಲೆ ಅದ ರೀ. ಪಾರ್ಲಿಮೆಂಟ್ದಾಗ ಮಾತಾಡ್ತಾರೆ, ಅಧಿಕೃತ ದಾಖಲೆ.
ಪಾರ್ಲಿಮೆಂಟ್ ಮಾತಾಡೋ ದಾಖಲೆ ಅಲ್ಲ.
ನಿಮಗೆ ಆಗಸ್ಟ್ 1ನೇ ತಾರೀಕು 2024ರಂದು ಇಡೀ ನಮ್ಮ ಭಾರತದ ಎಲ್ಲಾ ಜನ ನೋಡಿದಾರೆ, ಅವ್ರು ಅದನ್ನ ಆಗ್ರಹ ಮಾಡಿದ್ದಾರೆ.
ಅದಕ್ಕಿಂತ ದೊಡ್ಡ ದಾಖಲೆ ಯಾವ್ದು ಬೇಕಾ ನಿಮಗ ಅಂತೇಳಿ.
ಸರ್, ನಾವು ಅದನ್ನು ಒಪ್ಪುತ್ತೀವಿ 100% ಅವ್ರು ಮಾತಾಡಿದ್ದು ಅಧಿಕೃತ.